ದೇವರ ಮಂಗಳಾರತಿಯನ್ನ ತಗೊಂಡಿದ್ದೀರಾ. ಮನಪೂರ್ವಕವಾಗಿ ಎಲ್ಲರ ಕಣ್ಣು ಮುಚ್ಚಿ ಒಂದು 3 ನಿಮಿಷ ಓಂಕಾರ ಧ್ವನಿಯನ್ನ ಮಾಡೋಣ. ಎಲ್ಲರೂ ಭಕ್ತಿಪೂರ್ವಕವಾಗಿ ಭಗವಂತನ ನೆನಪಲ್ಲಿ ಶಾಂತಿಪೂರ್ವಕವಾಗಿ ಓಂಕಾರ ಧ್ವನಿಯನ್ನು ಎಲ್ಲರೂ ಸೇರಿ ಮಾಡೋಣ. ಎಲ್ಲರೂ ಓಂ ಅಂತ ಹೇಳ್ಬೇಕು, ಓಕೆನಾ? ಎಲ್ಲರೂ ಕೂತ್ಕೊಳ್ಳಿ, ಬೇಕಾದ್ರೆ ನಿಂತಿರೋ ಜಾಗದಲ್ಲೇ ಕೂತ್ಕೊಳ್ಳಿ ಎಲ್ಲರೂ.
ಹೆಂಗಿದೆ ಇದು? ನನಗೆ ಕೇಳಿದ್ರೆ ನನಗೆ ಏನು?
ನೀವೆಲ್ಲರೂ ಹೇಳಿ, ಎಲ್ಲರೂ ಹೇಳಿ.
ಮಹೇಶ, ದಾರ ಇರ್ಬೇಕು ಒಳಗಡೆ. ದಾರ, ದಾರ ದೇವ್ರದು.
ಓಂ ಶಾಂತಿ. ಎಲ್ಲರೂ ಹೇಳಿ ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಈಗ ನೀವೆಲ್ಲರೂ ಸಹ ಭಕ್ತರು, ಇವತ್ತಿನ ಭಕ್ತರೆಲ್ಲರೂ ಸಹ ತಾವೆಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನದ ವಿಶೇಷ ಪೂಜೆಯಲ್ಲಿ ತಾವೆಲ್ಲ ಭಾಗವಹಿಸಿದ್ದೀರಾ. ಇವತ್ತಿನ ದಿವಸ ತಮ್ಮೆಲ್ಲರಿಗೂ ಒಂದು ಶುಭ ಸಂದೇಶವನ್ನ ಹೇಳಲಿಕ್ಕೆ ಭಗವಂತನೇ ನಮ್ಮನ್ನ ಕಳಿಸಿದ್ದಾರೆ. ತಾವೆಲ್ಲ ಈ ರಾಮರಾಜ್ಯವನ್ನ ಬಯಸ್ತಾ ಇದ್ದೀರಾ ಅಂದ್ರೆ ದೇವರ ಹತ್ರ ಯಾಕೆ ಬೇಡ್ಕೊಳ್ತೀರಾ? ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಕೊಡುವಂತ ಅಂತಹ ಒಂದು ಸುಂದರವಾದ ಸುದಿನ ಹತ್ತಿರದಲ್ಲಿ ಬರಲಿದೆ. ಯಾಕೆಂದ್ರೆ ಯಾವ ಸರ್ವಶಕ್ತಿವಂತ, ಸರ್ವಜ್ಞ, ಸರ್ವಶ್ರೇಷ್ಠನಾದ ಜಗತ್ತಿಗೆ ಒಡೆಯನಾದ ಪರಮೇಶ್ವರ ಈ ಸೃಷ್ಟಿಯಲ್ಲಿ ಅವತರಣೆ ಮಾಡಿದ್ದಾರೆ.
ನಿಮ್ಮ ಮನೆಯವ್ರು ನಿಮ್ಗೆ ಬಿಚ್ಚಬೇಕು, ನೀವು ನಿಮ್ಮ ಮನೆಯವ್ರಿಗೆ ಬಿಚ್ಚಬೇಕು.
ಅದು ಮೌಂಟ್ ಅಬು, ರಾಜಸ್ಥಾನ,
ನಾನೇನೋ ಅಯ್ಯಪ್ಪ ಬಂದು ಬಿಚ್ಚಿದ್ರೆ ಎಲ್ಲರೂ ನನ್ನ ಹತ್ರ.
ಅಲ್ಲಿ ಪರಮಾತ್ಮನ ಅವತರಣೆಯಾಗಿದೆ. ಅವರು ಈ ಸೃಷ್ಟಿಯನ್ನ ಪರಿವರ್ತನೆ ಮಾಡಲಿಕ್ಕೋಸ್ಕರ ದುಃಖ, ಅಶಾಂತಿ, ಚಿಂತೆಗಳನ್ನ ದೂರ ಮಾಡಲಿಕ್ಕೆ ಮಾನವಾತ್ಮರಿಗೆ ಸತ್ಯತೆ ಅರಿವನ್ನ ಮಾಡಿಸ್ತಾ ಇದ್ದಾರೆ. ನಾವು ಯಾರು, ಎಲ್ಲಿಂದ ಬಂದಿದ್ದೀವಿ, ತಿರುಗಿ ಎಲ್ಲಿಗೆ ಹೋಗ್ಬೇಕು, ಈ ಕಷ್ಟ, ದುಃಖ, ಚಿಂತೆ, ಸಮಸ್ಯೆಗಳು ಯಾಕಿದೆ, ಅದನ್ನ ಪರಿಹಾರ ಮಾಡ್ಕೊಳ್ಳೋ ವಿಧಿ ಯಾವುದು, ಎಲ್ಲ ವಿಚಾರವನ್ನ ಮನುಷ್ಯಾತ್ಮರಿಗೆ ತಿಳಿಸ್ಕೊಡ್ತಾ ನಮ್ಮನ್ನ ನಾವು ಸುಖದ ಅನುಭವ ಮಾಡುವಂತ ವಿಶೇಷ ಶಕ್ತಿಯನ್ನು ಕೊಡ್ತಾ ಇದ್ದಾರೆ. ಪರಮಾತ್ಮನ ಸತ್ಯ ಪರಿಚಯವೂ ಸಿಗ್ತಾ ಇದೆ. ಅದರಿಂದ ಈ ಒಂದು ತಮ್ಗೆಲ್ಲರಿಗೂ ಇದರ ಒಂದು ವಿಶೇಷ ತಿಳ್ಕೋಬೇಕು ಅಂತ ಆಸಕ್ತಿ ಇರೋರು ಕೋಲಾರದಲ್ಲಿ ಹೊಸ KSRTC bus stand ಹತ್ರ ನಮ್ದು ಒಂದು ಈಶ್ವರನ ವಿಶ್ವವಿದ್ಯಾಲಯ ಇದೆ. ಆ ವಿಶ್ವವಿದ್ಯಾಲಯಕ್ಕೆ ಭೇಟಿ ಕೊಟ್ರೆ ಅದರಲ್ಲಿ ಮ್ಯೂಸಿಯಂ ಇದೆ. ಪರಮಾತ್ಮ ಇಡೀ ಮನುಕುಲಕ್ಕೆ ಬೋಧನೆ ಮಾಡ್ತಾ ಇರುವಂತಹ ಸುಂದರವಾದ ಚಿತ್ರಗಳು, ಅದರ ಜೊತೆ ತಿಳುವಳಿಕೆ ಎಲ್ಲವೂ ಸಿಗುತ್ತೆ. ಅಲ್ಲಿಗೆ ಒಮ್ಮೆ ಭೇಟಿ ಕೊಟ್ರೆ ನಿಮಗೆ ಸತ್ಯವನ್ನ ತಿಳ್ಕೋಬಹುದು ಮತ್ತು ರಾಜಯೋಗದ ಅಭ್ಯಾಸವನ್ನು ಕೂಡ ತಾವು ಮಾಡಬಹುದು. ಇದರಲ್ಲಿ ಜಾತಿ, ಕುಲ, ಭೇದ, ಮತ ಯಾವುದೂ ಇಲ್ಲ. ಸರ್ವ ಮನೋಕುಲಕ್ಕೆ ಭಗವಂತನ ನುಡಿ, ಸರ್ವರನ್ನು ಸುಖಿಗಳನ್ನಾಗಿ ಮಾಡುವಂತಹ ಭಗವದ್ಗೀತೆ ಪರಮಾತ್ಮ ಡೈರೆಕ್ಟ್ ಬಂದು ಹೇಳ್ತಾ ಇದ್ದಾರೆ. ಅದನ್ನ ತಾವೆಲ್ಲರೂ ಕೇಳಿ ತಮ್ಮ ಜೀವನವನ್ನ ಸುಖಮಯ ಮಾಡ್ಕೊಳ್ಳಿ, ತಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ತಂದುಕೊಳ್ಳಿ ಅಂತ ಇವತ್ತಿನ ಈ ಶುಭ ಸಂದರ್ಭದಲ್ಲಿ ನಾನು ತಮಗೆ ಹಾರೈಸ್ತಾ, ನಿಮಗೆ ಶುಭವನ್ನ ಕೋರ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ತುಂಬ ಹೃದಯದಿಂದ ಆಶೀರ್ವಾದ ಮಾಡ್ತೀನಿ. ಓಂ ಶಾಂತಿ, ಓಂ ಶಾಂತಿ.
ಈ ಕಾರ್ಯಕ್ರಮದಲ್ಲಿ ಭಗವಂತನ ದಿವ್ಯ ಸಂದೇಶವನ್ನು ನೀಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ಎಲ್ಲ ಮುಖಂಡರಿಗೆ, ಎಲ್ಲ ಭಕ್ತಾದಿಗಳಿಗೆ, ದೇವಸ್ಥಾನದ ಅರ್ಚಕರಿಗೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. Thanks. ಮಂಗಳಾರತಿ ತಗೊಂತೀರಾ? ಮಂಗಳಾರತಿ ತಗೊಂಡು ತಗೊಂಡು.
ಬನ್ನಿ, ಮುಂದೆ ಬನ್ನಿ.